ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ವೋಟಿಂಗ್ ರಿಸಲ್ಟ್ ಯಾವ ತರ ಇದೆ ಅಂಡ್ ಅಫಿಷಿಯಲ್ ಆದ ವೋಟಿಂಗ್ ಇವಾಗ ಯಾವ ತರ ಬಂದಿದೆ, ಯಾವ ಪರ್ಸೆಂಟೇಜ್ ಅಲ್ಲಿ ಯಾವ್ದೆಲ್ಲ ಕ್ಯಾಂಡಿಡೇಟ್ಸ್ ಇದ್ದಾರೆ ಅಂಡ್ ಯಾರು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತ ಸಾಧ್ಯತೆ ಇದೆ ಅಂಡ್ ಯಾರಿಗೆ ಹೆಚ್ಚಿನ ವೋಟಿಂಗ್ ಪರ್ಸೆಂಟೇಜ್ ನಡೆದಿದೆ ಅಂದ್ಬಿಟ್ಟು ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ಮೊದಲಿಗೆ ಈ ವೋಟಿಂಗ್ ಕುರಿತಾಗಿ ಮಾತಾಡೋದಕ್ಕಿಂತ ಮುಂಚೆ ಎಲ್ಲೋ ಒಂದ್ ಕಡೆ ಈ ವೋಟಿಂಗ್ ಕೇವಲ ಇಬ್ರು ಮೂವರ ಮಧ್ಯೆನೇ ಪೈಪೋಟಿ ಬೀಳ್ತಾ ಇರೋ ಕಾಣಿಸ್ತಾ ಇದೆ. ಬೇರೆ ಕಂಟೆಸ್ಟೆಂಟ್ಗಳು ಓಕೆ ನಾವು ಸಹ ಇದೀವಿ ವೋಟಿಂಗ್ ಲಿಸ್ಟ್ ನಲ್ಲಿ, ನಮಗೂ ಸ್ವಲ್ಪ ವೋಟ್ಸ್ ಹಾಕ್ತೀವಪ್ಪ ಅನ್ನೋ ತರ ಕಾಣಸಿಗ್ತಾ ಇದೆ ನಮ್ಗೆ ಇಲ್ಲಿ. ಮೊದಲಿಗೆ ಈ ಒಂದು ವಾರ ನಾವು ನೋಡ್ಕೊಳ್ತಾ ಬರೋದೇನೆ ಸರಣಿ ಟಾಸ್ಕ್ ಗಳನ್ನ ನೀಡಿದ್ರು, ನಾಮಿನೇಟೆಡ್ ವರ್ಸಸ್ ಅಂದ್ಬಿಟ್ಟು ಸೇಫ್ ಕಂಟೆಸ್ಟೆಂಟ್ಸ್ ಅಂತ ಟಾಸ್ಕ್ ಸಹ ಇಟ್ಟಿದ್ರು. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ninety percent of the contestant ಗೆಲ್ಲರಿಗೂ ಸಹ ಒಂದು ಟಾಸ್ಕ್ ಆಡುವಂತ ಅವಕಾಶ ಸಿಕ್ತು, ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳುವಂತ ಅವಕಾಶ ಸಿಕ್ತು. ಅಂಡ್ ವ್ಯಕ್ತಿತ್ವಗಳ ಅನ್ನೋದು ತುಂಬಾನೇ ತುಂಬಾನೇ ಹೊರಗಡೆ ಬಂತು ಈ ಒಂದು ವಾರ. ಯಾಕಂದ್ರೆ ಎಲ್ಲರೂ ಒಮ್ಮತದಿಂದ ನಿರ್ಧಾರಗಳನ್ನ ತಗೊಬೇಕಾಯ್ತು. ಆ ಒಂದು ವಿಚಾರದಲ್ಲಿ ಸಹ ಕೆಲವೊಂದು ವ್ಯಕ್ತಿತ್ವಗಳು ಸಹ ಹೊರಗಡೆ ಬಂತು ಅಂಡ್ ಜನಗಳಿಗೆ ಸ್ವಲ್ಪ ಎಂಟರ್ಟೈನಿಂಗ್ ಆದಂತ ವೀಕೆ ಇತ್ತು. ಬಟ್ ನಿನ್ನೆ ಮೊನ್ನೆ ಎಪಿಸೋಡ್ ಸ್ವಲ್ಪ ಸ್ವಲ್ಪ ಫ್ಲಾಟ್ ಆಗಿ ನಡೀತಾ ಅಷ್ಟೇ. ಬಟ್ ಅದಕ್ಕೂ ಮುಂಚೆ ಎಪಿಸೋಡ್ಸ್ ಅಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬಾ ಅಟ್ರಾಕ್ಟಿವ್ ಗಾನೆ ಇತ್ತು. ಮೊದಲು ಈಗ ವೋಟಿಂಗ್ ನಲ್ಲಿ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಪರ್ಸೆಂಟೇಜ್ ಯಾರೆಲ್ಲ ನಾಮಿನೇಷನ್ ಅಲ್ಲಿ ಇದಾರೆ ಅಂತ ಮಾತಾಡೋಣ. ಮೊದಲಿಗೆ ಸುದೀಪ್ ಸರ್ ಇಂದ ಡೈರೆಕ್ಟ್ ಆಗಿ ಏನೋ ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿದ ಒಂದು ಕಾರಣಕ್ಕೆ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿರುವಂತ ರಿಷಾ ಅವರಿದ್ದಾರೆ, ರಾಶಿಕಾ ಅವರಿದ್ದಾರೆ, ಅಂಡ್ ಸುದಿ ಅವರಿದ್ದಾರೆ, ಅಂಡ್ ಜಾನ್ವಿ ಅವರಿದ್ದಾರೆ, ಅಂಡ್ ಧ್ರುವಂತ್ ಅವರಿದ್ದಾರೆ, ಅಂಡ್ ಅಶ್ವಿನಿ ಅವರಿದ್ದಾರೆ, ಅಂಡ್ ರಘು ಅವರಿದ್ದಾರೆ, ಅಂಡ್ ರಕ್ಷಿತಾ ಅವರಿದ್ದಾರೆ. ಸೊ ಈ ಎಂಟು ಕಂಟೆಸ್ಟೆಂಟ್ ಗಳು ಈಗ ನಾಮಿನೇಷನ್ ಅಲ್ಲಿ ಇದ್ದಾರೆ. ಈ ಎಂಟು ಕಂಟೆಸ್ಟೆಂಟ್ ಗಳಿಗೆ ಅವರವರ ಅಭಿಮಾನಿಗಳಾಗಿರ್ಬೋದು ಅಂಡ್ ಉಳಿದಂತ ಕಂಟೆಸ್ಟೆಂಟ್ ಗಳು ಏನು ಈಗಾಗಲೇ ಸೇವ್ ಆಗಿದ್ದಾರೆ ಅವರ ಅಭಿಮಾನಿಗಳಿಗೆ ಅವ್ರನ್ನ ಬಿಟ್ರೆ ಬೇರೆ ಯಾರು ಇಷ್ಟ ಆಗ್ತಾರೆ, ಸೆಕೆಂಡ್ ಆಪ್ಷನ್ ಯಾರಿದ್ದಾರೆ ಅವರಿಗೆ ತುಂಬಾನೇ ವೋಟಿಂಗ್ಸ್ ನಡೆದಿದೆ. ಅಂಡ್ ಈ ಒಂದು ವೋಟಿಂಗ್ಸ್ ತುಂಬಾ ಅಂದ್ರೆ ತುಂಬಾನೇ ಸ್ವಲ್ಪ ಸ್ಟ್ರಾಂಗ್ ಆಗೇನೆ ಇದೆ ಅಂತ ಹೇಳ್ಬೋದು. ಮೂರ್ನಾಲ್ಕು ಕಂಟೆಸ್ಟೆಂಟ್ ಗೆ ಭರ್ಜರಿ ವೋಟಿಂಗ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಮೊದ್ಲಿಗೆ ಈಗ ಈ ಒಂದು ವಾರ ಕೊನೆಯದಲ್ಲಿ ನಮ್ಗೆ ಕಾಣ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ರಿಷಾ ಅವರು. ಕೇವಲ ಐದು ಪಾಯಿಂಟ್ ಏಳು ಸೊನ್ನೆ ವೋಟಿಂಗ್ ಪರ್ಸೆಂಟೇಜ್ ತಗೊಂಡು ರಿಷಾ ಅವರು ಇವಾಗ ಕೊನೆ ಸ್ಥಾನದಲ್ಲಿ ಕಾಣ ಸಿಗ್ತಾ ಇದಾರೆ. ಇದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆಗೆ ಬಂದಂತ ರಿಷಾ ಅವರು ತಮಗೆ ಆದಂತ ಯೂನಿಕ್ ಫ್ಯಾನ್ಸ್ ನ ಕ್ರಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಎಡವಟ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರು ಏನ್ ಮೊದ್ಲು ಮೊದ್ಲು ಮೂರ್ನಾಲ್ಕು ವಾರಗಳು ಜೋರ್ ಜೋರಾಗಿ ಮನೆಯಲ್ಲಿ ಇದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ವಿರುದ್ಧ ಮಾತಾಡ್ತಾ ಇದ್ರು. ಸೊ ಅದೇ ಒಂದು ಸ್ಟ್ರಾಟಜಿ ಮೂಲಕ ಆ ತರ ಮಾಡಕ್ಕೆ ಬಂದ್ರು. ಇವ್ರಿಗೆ ಆದಂತ ಸಪರೇಟ್ ಆದಂತ ಒಂದು ಫ್ಯಾನ್ ಫಾಲೋಯಿಂಗ್ ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕಾಗ್ಲಿ ಅಥವಾ ಗೇಮ್ ಮೇಲೆ ಇಂಪ್ಯಾಕ್ಟ್ ಮಾಡೋದಕ್ಕಾಗ್ಲಿ ಎಲ್ಲೂ ಸಹ ಪ್ರಯತ್ನ ಪಡ್ಲಿಲ್ಲ. ಅಂಡ್ ಟೂ ಇರಿಟೇಟಿಂಗ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಬಿಹೇವ್ ಮಾಡ್ತಾ ಇದ್ದಿದ್ರಿಂದ ಅಷ್ಟೊಂದು ಆಡಿಯನ್ಸ್ ಇವ್ರು ಕನೆಕ್ಟ್ ಆಗ್ಲಿಲ್ಲ. ಬಟ್ ಎಲ್ಲೋ ಒಂದಷ್ಟು ಜನಕ್ಕೆ ರಿಷಾ ಅವ್ರ ಕ್ಯಾರೆಕ್ಟರ್ ಸಹ ಇಷ್ಟ ಆಗಿದೆ. ಓಕೆ, ರಿಷಾ ಅವರು ಸಹ ಚೆನ್ನಾಗಿ ಆಡ್ತಾ ಇದಾರಲ್ವಾ, ಎಲ್ಲೋ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಸ್ವಲ್ಪ ಟಕ್ಕರ್ ಕೊಡ್ತಾ ಇದಾರಲ್ಲ ಅಂತ. ಸೊ ಅವರ ಅಭಿಮಾನಿಗಳು ರಿಷಾ ಅವರಿಗೆ ಈಗ five point seven percent voting percentage ಮೂಲಕ ಅವ್ರಿಗೆ ವೋಟ್ ಮಾಡಿದ್ದಾರೆ. ಅಂಡ್ ನಮಗೆ ಇಲ್ಲಿ ಸೆವೆಂತ್ ಪೊಸಿಷನ್ ಕಾಣಸಿಗುವಂತ ಕಂಟೆಸ್ಟೆಂಟ್ಸ್ ಯಾರಪ್ಪ ಅಂದ್ರೆ ಅದು ರಾಶಿಕಾ ಅವ್ರು ಕಾಣಸಿಗ್ತಾ ಇದ್ದಾರೆ. ರಾಶಿಕಾ ಮತ್ತೆ ಇಲ್ಲಿ ರಿಷಾ ಅವ್ರಿಗೆ almost zero point five one percent difference ಇದೆ. ರಾಶಿಕಾ ಅವ್ರಿಗೆ ಬಂದಂತ ವೋಟ್ಸ್ ಪರ್ಸೆಂಟೇಜ್ ಏನಪ್ಪಾ ಅಂದ್ರೆ six point two one percentage ರಾಶಿಕಾಗೆ voting percentage ಬಂದಿದೆ. ಇಲ್ಲಿ ರಾಶಿಕಾ ಅವ್ರಿಗೆ ತೀರಾ ಕಮ್ಮಿ ವೋಟಿಂಗ್ ಪರ್ಸೆಂಟ್ ಬರ್ತಾ ಇದೆಯಲ್ಲ, ರಾಶಿಕಾ ಅವ್ರ ಗೇಮ್ ನ ವಿಚಾರದಲ್ಲಿ ಆಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರೂ ಗಲಾಟೆ ವಿಚಾರ ಆಗಿರ್ಬೋದು, ಇಲ್ಲಿ ಸೂರಜ್ ಮತ್ತೆ ರಾಶಿಕಾ ಅವ್ರ ವಿಚಾರದಲ್ಲಿ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದಾರಲ್ಲ, ಎಪಿಸೋಡ್ಸ್ ಅಲ್ಲೆಲ್ಲ ಕಂಟೆಂಟ್ ಅಲ್ಲಿ ಅವರು ಸಹ ಜಾಸ್ತಿ ಇದಾರಲ್ಲ ಅಂತ ಅನ್ಸುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು ತಮ್ಮದೇ ಆದಂತ ಫ್ಯಾನ್ ಫಾಲೋಯಿಂಗ್ ಆಗಿರ್ಬೋದು, ಯೂನಿಕ್ನೆಸ್ ಆಗಿರ್ಬೋದು, ಅವರು ಸಹ ಕ್ರಿಯೇಟ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಎಸ್ಪೆಷಲಿ ಈ ಒಂದ್ ವಾರ ಅವ್ರ ನಿರ್ಧಾರಗಳು ತಗೊಳ್ಬೇಕಾದ್ರೆ ಜೋರ್ ಜೋರಾಗಿ ಮಾತಾಡಿದಾಗಿರ್ಬೋದು, ಕಿಚ್ಚಾಡಿದ್ದಾಗಿರ್ಬೋದು, ಎಲ್ಲ ಒಂದ್ ಕಡೆ ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಈ ಒಂದು ವಾರ ಸೂರಜ್ ಅವರು ಬಿಗ್ ಬಾಸ್ ಮನೆಯ ನಾಮಿನೇಷನ್ ಇಲ್ಲದೆ ಇರೋದ್ರಿಂದ ಸೂರಜ್ ಅವರ ಅಮಿ ಅಭಿಮಾನಿಗಳು ಸಹ ರಾಶಿಕಾ ಅವರಿಗೆ ಹೆಚ್ಚಿನ ಪರ್ಸೆಂಟೇಜ್ ವೋಟ್ ಮಾಡ್ತಾರೆ, ರಾಶಿಕಾ ಅವ್ರಿಗೂ ಸಹ ಹೆಚ್ಚಿನ ಪರ್ಸೆಂಟೇಜ್ ವೋಟಿಂಗ್ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಎಲ್ಲೋ ಒಂದ್ ಕಡೆ ಅವರ ಫೇವರೇಟ್ ಕಂಟೆಸ್ಟೆಂಟ್ ನ ಹೊರತುಪಡಿಸಿ ಬೇರೆ ಕಂಟೆಸ್ಟೆಂಟ್ ಗೆ ವೋಟ್ ಮಾಡ್ತಾರಂತಹ ವೋಟರ್ಸ್ ತುಂಬಾ ಜನ ಇರೋದ್ರಿಂದ ಈಗ ಗಿಲ್ಲಿ ಅವರು ಏನು ವೋಟಿಂಗ್ ನಲ್ಲಿ ಇಲ್ಲ, ಅಂಡ್ ಬೇರೆ ಕಂಟೆಸ್ಟೆಂಟ್ ಧನುಷ್ ಅವರು ಇಲ್ಲ, ತುಂಬಾ ಕಂಟೆಸ್ಟೆಂಟ್ಸ್ ಇಲ್ಲ ಈಗ ನಾಮಿನೇಷನ್. ಸೊ ಆ ಒಂದು ವಿಚಾರವಾಗಿ ಅವರ ಅಭಿಮಾನಿಗಳು ಬೇರೆ ಕಂಟೆಸ್ಟೆಂಟ್ ಗಳು ಸಹ ವೋಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಅನ್ನು ತುಂಬಾ ಅಂದ್ರೆ ತುಂಬಾ ವೇರಿ ಆಗ್ತಾ ಇದೆ. ಅಂಡ್ ಇಲ್ಲಿ ನಮ್ಗೆ ಸೆವೆಂತ್ ಪೊಸಿಷನ್ ಅಲ್ಲಿ ರಾಶಿಕಾ ಅವ್ರು ಕಾಣ್ ಸಿಗ್ತಾ ಇದೆ. ರಾಶಿಕಾ ಅವರು ಈ ಒಂದ್ ವಾರ ಆಡ್ದಂತ ಗೇಮ್ ನಲ್ಲಿ ಚೆನ್ನಾಗಿ ಆಡಿದ್ರು ಸಹ ಮನೆಯ ನಿರ್ಧಾರ ಅಂತ ಬಂದಾಗ, ವ್ಯಕ್ತಿತ್ವ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಎಡವಟ್ ಮಾಡ್ಕೊಂಡ್ರು. ಅವ್ರ ಕಡೆ ನ್ಯಾಯ ಇದ್ರು, ಅವ್ರ ಕಡೆ ಪಾಯಿಂಟ್ ಇದ್ರು ಅದನ್ನ ಮಾತಾಡೋ ರೀತಿಯಲ್ಲಿ ಮಾತಾಡಿ ಎಕ್ಸ್ಪ್ಲೈನ್ ಮಾಡೋ ರೀತಿಯಲ್ಲಿ ಮಾಡ್ಲಿಲ್ಲ. ಮಾತಿನ ಮೂಲಕ, ಪದೇ ಬಳಕೆಗಳ ಮೂಲಕ ನೆಗೆಟಿವ್ ಆಗ್ತಾನೆ ಹೋದ್ರು ರಾಶಿಕಾ ಅವ್ರ ಅಂತಾನೆ ಹೇಳ್ಬೋದು. ಸೊ ಆ ಒಂದು ವಿಚಾರಕ್ಕೆ ವೋಟಿಂಗ್ ಪರ್ಸೆಂಟೇಜ್ ನ ಮೇಲೆ ಏನಾದ್ರೂ ಹೊಡೆತ ಬಿದ್ದಿರ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಈಗ ರಾಶಿಕಾ ಅವ್ರು ನಮ್ಗೆ ಸೆವೆಂತ್ ಪೊಸಿಷನ್ ಅಲ್ಲಿ ಕಾಣ ಸಿಗ್ತಾ ಇದಾರೆ. ಅಂಡ್ ಇಲ್ಲಿ ರಾಶಿಕಾ ಮತ್ತೆ ರಿಷಾ ಅವರಿಗೆ zero point five one percentage difference ಇದೆ. ಸೊ ಇದು ಸ್ವಲ್ಪ ದೊಡ್ಡ ಮಟ್ಟಿಗೆ ಡಿಫ್ರೆನ್ಸ್ ಅಂತಾನೆ ಹೇಳ್ಬೋದು. ನಂತರದ ಸ್ಥಾನದಲ್ಲಿ ನಮ್ಗೆ ಕಾಣಸಿಗೋದು ಯಾರಪ್ಪ ಅಂದ್ರೆ ಸಿಕ್ಸ್ತ್ ಪೊಸಿಷನ್ ಅಲ್ಲಿ ಸುದಿ ಅವ್ರು ಕಾಣಿಸ್ತಾ ಇದ್ದಾರೆ. ಶಾಕಿಂಗ್ ಅಂದ್ರೆ ಶಾಕಿಂಗು. ನಾನು ಮೇ ಬಿ ಸುದಿ ಅವ್ರು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೋದು. ಇವಾಗ ನಾಮಿನೇಷನ್ ಇರುವಂತ ಕಂಟೆಸ್ಟೆಂಟ್ ಗಳ ಪೈಕಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಸುದಿ ಅವ್ರು ತೀರಾ ವೀಕ್ ಆಗಿ ಕಾಣಿಸ್ತಾ ಇದಾರೆ. ಗೇಮ್ ನ ಮೇಲೆ ಅಷ್ಟೊಂದು ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ. ಇಲ್ಲಿ ರಾಶಿಕಾ ಅವರು ಇಲ್ಲ ಅಂದ್ರೆ ರಿಷಾ ಅವರ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಜಗಳ ಮಾಡೋದ್ರ ಮೂಲಕನೂ ಇಲ್ಲ ಸ್ಟ್ರಾಂಗ್ ಇರುವಂತ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಮಾತಾಡೋದ್ರ ಮೂಲಕನೂ ಎಲ್ಲೋ ಒಂದ್ ಕಡೆ ಗೇಮ್ ಅಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾ ಇದಾರೆ. ಸುದ್ದಿ ಅವ್ರಿಗೆ ಅಷ್ಟರ ಮಟ್ಟಿಗೆ ವೋಟಿಂಗ್ ಆಗೋದಿಲ್ಲ ಅಂತ ನಾನ್ ಭಾವಿಸಿದ್ದೆ. ಬಟ್ ಸುದಿ ಅವ್ರಿಗೂ ಸಹ six point three three percent voting ಆಗಿದೆ. ಸೊ ಇದು ಎಲ್ಲೋ ಒಂದ್ ಕಡೆ ರಿಷಾ ಅವ್ರನ್ನ ಬೇಕು ಅಂತ ಮನೆಯಿಂದ ಬಿಗ್ ಬಾಸ್ ಮನೆ ಹೊರಗಡೆ ಕಳ್ಸೋದಕ್ಕೆ ಬೇರೆ ಕಂಟೆಸ್ಟೆಂಟ್ ಗಳ ಅಭಿಮಾನಿಗಳು ಸುದಿ ಅವ್ರಿಗೆ ವೋಟ್ ಮಾಡ್ದಂಗೆ ಅನ್ಕೊಳ್ಬಹುದು ಇದನ್ನ, ಅಥವಾ ಸುದಿಗೂ ಸಹ ತುಂಬಾ ಫ್ಯಾನ್ ಫಾಲೋಯಿಂಗ್ ಇರ್ಲೂಬಹುದು. ಅಂಡ್ ಸುದಿ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರದ ಮಟ್ಟಿಗೆ ನಾವು ನೋಡ್ಕೊಳ್ಳೋದಾದ್ರೆ ತಮ್ಮನ್ ತಾವೇ ವೀಕ್ ಅನ್ಕೊಂಡು ನಾನ್ ನಾಮಿನೇಷನ್ ಹೋಗಲ್ಲ ಅಂತ ಮಾತಾಡಿದಾಗಿರ್ಬೋದು, ಅಂಡ್ ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧ ಹಿಂದೆ ಕೂತ್ಕೊಂಡು ನೆಗೆಟಿವ್ ಮಾತಾಡಿದಾಗಿರ್ಬೋದು. ಎಲ್ಲೋ ಒಂದ್ ಕಡೆ ಸುದಿ ಅವ್ರು ಇನ್ನ ಅವ್ರ ಆಟನ ಪ್ರಾರಂಭ ಮಾಡೇ ಇಲ್ವೇನೋ ಅನ್ನೋ ತರ ಕಾಣಿಸ್ತಾ ಇದೆ. ಸುದಿ ಅವ್ರಿಗೆ ಹೊರಗಡೆ ಇರುವಂತ ಇಮೇಜ್ ಬೇರೆ ತುಂಬಾ ರಗಡ್ ಇಮೇಜ್ ಇದೆ, ವಿಲನಿ ಕ್ಯಾರೆಕ್ಟರ್ ಮಾಡ್ಕೊಂಡ್ ಬಂದಿರೋದ್ರಿಂದ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲೋ ಒಂಥರ ಸೈಡ್ ಕ್ಯಾರೆಕ್ಟರ್ ತರ ಕಾಮಿಡಿ ತರ ಕಾಣಿಸ್ತಾ ಇದಾರೆ. ಅಂಡ್ ನಿನ್ನೆ ಎಪಿಸೋಡ್ ನಲ್ಲಿ ಅವ್ರ ಮಗನಿಂದ ಒಂದು ವಿಡಿಯೋ ಬಂದಿತ್ತು, ಮಗನು ಸಹ ನಿನ್ನಲ್ಲಿ ಇನ್ನ ತುಂಬಾ ತುಂಬಾ ಪೊಟೆನ್ಶಿಯಲ್ ಇದೆ, ಟ್ರೈ ಮಾಡು ಅನ್ನೋ ತರ ಹೇಳಿದ್ರು. ಈ ಒಂದು ಎಪಿಸೋಡ್ ನಿಂದ ಎಚ್ಚೆತ್ಕೊಳ್ಬೋದು ಅಂತ ಅನ್ಕೊಂಡಿದೀವಿ. ಇನ್ ಕೇಸ್ ಏನಾದ್ರು ಇವತ್ತು ಸೇವ್ ಆದ್ರೆ. ಇಲ್ಲಿ ಏನಪ್ಪಾ ಅಂದ್ರೆ ವೋಟಿಂಗ್ ಪರ್ಸೆಂಟೇಜ್ ಅಷ್ಟೇನೆ ಇಂಪಾರ್ಟೆಂಟ್ ಆಗ್ತಾ ಹೋಗಲ್ಲ.
ಗೇಮ್ ನ ಮೇಲೆ ಯಾರು ಎಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇದಾರೆ, ಇವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ರೆ ಮುಂದಿನ ದಿನಗಳಲ್ಲಿ ಗೇಮ್ಗೆ ಎಷ್ಟು ಇವರಿಂದ ಇಂಪ್ಯಾಕ್ಟ್ ಆಗುತ್ತೆ ಅಥವಾ ಗೇಮ್ಗೆ ಇವ್ರು ಎಷ್ಟು ಪ್ರ- ಬಲ ತುಂಬ ಬಲ ತುಂಬ್ತಾರೆ ಅನ್ನೋ ಸಹ ಒಂದು ಪರಿಗಣನೆಗೆ ಬರ್ತದೆ. ಸೊ ಆ ಒಂದು ವಿಚಾರದಲ್ಲಿ ಸಹ ನೋಡ್ಬಿಟ್ಟು ಎಲಿಮಿನೇಷನ್ ಅನ್ನೋದು ಆಗುತ್ತೆ. ಅಂಡ್ ಇಲ್ಲಿ ಸುದಿ ಅವರು ಸಹ ತುಂಬಾನೇ ಡೆಡ್ ಲೈನ್ ಅಲ್ಲೇ ಇದಾರೆ. ಸ್ವಲ್ಪ ಈ ರಿಷಾ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಸುದಿ ಆಗಿರ್ಬೋದು, ಯಾರ್ ಬೇಕಾದ್ರೂ ಈ ಒಂದು ವಾರ ಎಲಿಮಿನೇಷನ್ ಹೊಸ್ತಲ್ ಹೋಗ್ಬೋದು ಅಂತಾನೆ ಹೇಳ್ಬೋದು. ಅವರೇ ಹೋಗ್ತಾರೆ, ಇವರೇ ಹೋಗ್ತಾರೆ ಕನ್ಫರ್ಮ್ ಅಂತ ನಾವ್ ಇನ್ನ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾರ್ಗು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಎಲ್ಲ ಇರೋದು. ಅಂಡ್ ಇಲ್ಲಿ ಸುದಿ ಅವ್ರಿಗೆ ಬಂದಿರುವಂತ ವೋಟ್ ಪರ್ಸೆಂಟೇಜ್ ಅಷ್ಟೊಂದು ಡಿಫ್ರೆನ್ಸ್ ಏನಿಲ್ಲ. ಇಲ್ಲಿ ರಾಶಿಕಾ ಅವ್ರಿಗೆ ಸುದಿ ಅವ್ರಿಗೆ ನಾವು ಗಮನಿಸ್ಕೊಂಡ್ರೆ ಕೇವಲ zero point one two percent ಅಷ್ಟು ಡಿಫ್ರೆನ್ಸ್ ಇದೆ ಅಷ್ಟೇನೆ. ಸೊ ಆ ಒಂದು ವಿಚಾರದಲ್ಲಿ ರಿಷಾ ಮತ್ತೆ ರಾಶಿಕಾ ಮತ್ತೆ ಸುದಿ ಅವ್ರ ಮೂರ್ ಜನನು ಡೆಡ್ ಲೈನ್ ಅಲ್ಲಿ ಇದಾರೆ ಅಂತಾನೆ ಹೇಳ್ಬೋದು. ನಂತರ ನಮ್ಗೆ ಕಾಣಸಿಗೋದು ಯಾರಪ್ಪ ಅಂದ್ರೆ ಜಾನ್ವಿ ಅವ್ರು ಕಾಣಸಿಗ್ತಾರೆ ಐದನೇ ಸ್ಥಾನದಲ್ಲಿ. ಜಾನ್ವಿ ಅವ್ರಿಗೆ ಈ ಒಂದು ವೋಟಿಂಗ್ ನಲ್ಲಿ ಬಂದಂತಹ ಪರ್ಸೆಂಟೇಜ್ ಎಷ್ಟಪ್ಪ ಅಂದ್ರೆ seven point two percent voting ಬಂದಿದೆ ಜಾನ್ವಿ ಅವರಿಗೆ. ಎಲ್ಲೋ ಒಂದ್ ಕಡೆ ಈ ವಾರ ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ಕಂಟೆಸ್ಟೆಂಟ್ ತುಂಬಾ ನೆಗೆಟಿವ್ ಆದ್ರು, ಸ್ವಲ್ಪ ಬ್ಯಾಡ್ ಆಗ್ಬಿಟ್ರು ಅಂದ್ರೆ ಅದು ಜಾನ್ವಿ ಅವ್ರ ಅಂತಾನೆ ಹೇಳ್ಬೋದು. ಅದು ಕಲರ್ಸ್ ಕನ್ನಡ ಬಿಗ್ ಬಾಸ್ ಮನೆ ಆಪಾದನೆ ಮಾಡಿ ಅವ್ರಿಗೆ ಬೇಕಾದಂತವ್ರನ್ನ ಉಳಿಸ್ಕೊಳ್ತಾರೆ, ಬೇಡದ ಅಂತ ಕಳ್ಸ್ಬಿಡ್ತಾರೆ ಆಗಿರ್ಲಿ, ಇಲ್ಲಾಂದ್ರೆ ಚಾನಲ್ ಕೋಟ, ಇಲ್ಲಾಂದ್ರೆ ಧಾರಾವಾಹಿ ಕೋಟ ತರ ಉಳಿಸ್ಕೊಳ್ತಾರೆ, ಇನ್ನೊಂದು ಯಾವ್ದೊಂದು ಲವ್ ಟ್ರ್ಯಾಕ್ ಗೋಸ್ಕರ ಉಳ್ಕೊ ಉಳಿಸ್ಕೊಳ್ತಾರೆ ಅಂತ ಸ್ವಲ್ಪ ಬಿಗ್ ಬಾಸ್ ವಿರುದ್ಧವಾಗಿ ಮಾತಾಡಿದ್ದಾಗಿರ್ಬೋದು. ಅಂಡ್ ರಕ್ಷಿತಾ ಶೆಟ್ಟಿ ವಿದ- ವಿಚಾರದಲ್ಲಿ, ಮಾಡುವವ್ರ ವಿಚಾರದಲ್ಲಿ ಪದ ಬಳಕೆಗಳು ಮಾಡಿದ್ದಾಗಿರ್ಬೋದು. ಎಲ್ಲ ಒಂದ್ ಕಡೆ ಜಾನ್ವಿ ಅವ್ರು ನೆಗೆಟಿವ್ ಆದ್ರೂ ಈ ಒಂದು ವಾರದಲ್ಲಿ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಜಾನ್ವಿ ಅವರಿಗೆ ಮಾತ್ರ ಉತ್ತಮ ರೀತಿಯ ವೋಟಿಂಗ್ ಏನೇ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಜಾನ್ವಿ ಅವರಿಗೆ almost seven point two percent ಅಷ್ಟು ವೋಟಿಂಗ್ ಆಗಿದೆ. ಸೊ ಜಾನ್ವಿ ಅವ್ರನ್ನ ಇಷ್ಟಪಡ್ತಾ ಇರುವಂತ ಕಂಟೆಸ್ಟೆಂಟ್ ಗಳು ಸಹ ಇದ್ದಾರೆ, ಅಭಿಮಾನಿಗಳು ಸಹ ಇದ್ದಾರೆ. ಸೊ ಅವರ ಅಭಿಮಾನಿಗಳು ಇಲ್ಲಿ ಜಾನ್ವಿ ಅವರಿಗೆ ವೋಟ್ ಮಾಡ್ಕೊಂಡಿದ್ದಾರೆ. ಅಂಡ್ ಇಲ್ಲಿ ನಾವು ಸುದಿ ಅವರಿಗೆ ಮತ್ತೆ ಜಾನ್ವಿ ಅವರಿಗೆ ನೋಡ್ಕೊಂಡ್ರೆ almost zero point nine four, almost nearly one point ಅಷ್ಟು ವೋಟಿಂಗ್ ಡಿಫ್ರೆನ್ಸ್ ಇದೆ. ಸೊ ತುಂಬಾ ಮಾರ್ಜಿನ್ ಅಂತಾನೆ ಹೇಳ್ಬೋದು. ಜಾನ್ವಿ ಅವರು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದು ಡೌಟೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಅವ್ರು ನಮ್ಮ ಮೇಲೆ ನೀವು ಆಪಾದನೆ ಮಾಡ್ತೀರಾ, ನಮ್ಮ ಮೇಲೆ ಈ ತರ ಎಲ್ಲ ಮಾತಾಡ್ತೀರಾ ಅಂತ ಏನಾದ್ರು ಆ ಸು- ಜಾನ್ವಿ ಅವ್ರಿಗೆ ಸರಿಯಾದಂತ ಕ್ಲಾಸ್ ಕಳಿಸ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ಜಾನ್ವಿ ಅವರು ಈ ಒಂದು ವಾರ ಅಧೋಗತಿನೇ ಆಗ್ತಾರೆ. ನಂತರ ಸ್ಥಾನದಲ್ಲಿ ನಮ್ಗೆ ಕಾಣ ಸಿಗ್ತಾ ಇರೋದು ನಾಲ್ಕನೇ ಸ್ಥಾನದಲ್ಲಿ ಅದ್ ಯಾರಪ್ಪ ಅಂದ್ರೆ ಧ್ರುವ ಧ್ರುವಂತ್ ಅವ್ರು ಕಾಣ ಸಿಗ್ತಾ ಇದಾರೆ. ಧ್ರುವಂತ್ ಅವ್ರಿಗೆ almost seven point three five percent ಅಷ್ಟು ವೋಟಿಂಗ್ ಬಂದಿದೆ. ಸೊ ಧ್ರುವಂತ್ ಅವ್ರು ಏನಾಗ್ತಾ ಇದೆ ಅಂದ್ರೆ ಪ್ರಾರಂಭದಲ್ಲಿ ತುಂಬಾ ನೆಗೆಟಿವ್ ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರು ಸಿಂಗಲ್ ಆಗಿ ಆಡ್ತಾ ಇದಾರಲ್ಲ ಗುರು, ನೆಗೆಟಿವ್ ಆದ್ರೂ ಸಹ ಬ್ಯಾಡ್ ಆದ್ರೂ ಸಹ ಎಲ್ಲೊಂದ್ ಕಡೆ ಸಿಂಗಲ್ ಆಗಿದಾನಲ್ಲ ಗುರು ಧ್ರುವಂತ ಅನ್ನೋ ತರ ಕೆಲವೊಂದು ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಮಾತಾಡುವಂತ ಅಭಿಮಾನಿಗಳಿಗೆ ಅನಿಸ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಫ್ಯಾನ್ ಫಾಲೋಯಿಂಗ್ ನ ಕ್ರಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ಧ್ರುವಂತ್ ಅವರು ಸಹ ಯಶಸ್ವಿ ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಧ್ರುವಂತ್ ಅವರು ಒಂದು ಗ್ರೂಪ್ ನಲ್ಲಿ ಕಾಣಿಸ್ಕೊಂಡ್ರು ಸಹ ಅದೇ ಗ್ರೂಪ್ ನ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ನೆಗೆಟಿವ್ ಇರುವಾಗ ನೆಗೆಟಿವ್ ಸಹ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ವಾರದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ರಾಶಿಕಾ ಮತ್ತೆ ಧ್ರುವಂತ್ ಮಧ್ಯೆ ಏನ್ ಗಲಾಟೆ ಆಯ್ತು, ಅದು ತುಂಬಾ ಅಂದ್ರೆ ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ ಧ್ರುವಂತ್ ಅವ್ರಿಗೆ. ಎಲ್ಲೋ ಒಂದ್ ಕಡೆ ತುಂಬಾ ಜಾಸ್ತಿ ನೆಗೆಟಿವ್ ಆಗ್ಬಿಟ್ರು ಅನ್ಕೊಂಡ್ರೆ ಅದ್ರ ನೆಕ್ಸ್ಟ್ ಎಪಿಸೋಡ್ ಅಲ್ಲೇ ಒಂದು ಕ್ಲಾರಿಫಿಕೇಶನ್ ಮತ್ತು ರಾಶಿಕಾ ಮತ್ತೆ ಧ್ರುವಂತ ಮಧ್ಯೆ ನಡೆದಂತಹ ಪ್ರೀವಿಯಸ್ ಇನ್ಸಿಡೆಂಟ್ಸ್ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಬಂದಿತ್ತು. ಅಲ್ಲಿ ಮತ್ತೆ ಧ್ರುವಂತ್ ಅವ್ರನ್ನೆಲ್ಲ ಯಾರು ಹೇಟ್ ಮಾಡ್ತಾ ಇದ್ರು, ಧ್ರುವಂತದೇ ತಪ್ಪು ಅಂತ ಯಾರು ಹೇಳ್ತಾ ಇದ್ರು, ಅಲ್ಲೊಂಥರ ಅವ್ರಿಗೆಲ್ಲ ಅಯ್ಯೋ ಧ್ರುವಂತದ್ದು ಇದ್ರಲ್ಲಿ ಏನ್ ತಪ್ಪಿಲ್ವಲ್ಲ ಗುರು, ಅದ್ ಕಡೆಯಿಂದನೂ ಒಂಥರ ಪ್ರಯತ್ನ ಆಗಿದೆಯಲ್ಲ ಗುರು, ತುಂಬಾ ನಾವು ಬೇಡ ನೋಡ್ಬಿಟ್ವಲ್ಲಪ್ಪ ಧ್ರುವಂತ ಅಂತ ಅವ್ರ ಮೇಲೆ ಸ್ವಲ್ಪ ಕನ್ಸರ್ನ್ ಬಂದು ಮತ್ತೆ ಧ್ರುವಂತ್ ಕಡೆ ಓಟು ಜಾರಿ ಇರೋದು ಸಹ ಇಲ್ಲಿ ಕಾಣ್ ಬರ್ತಾ ಇದೆ ನಮ್ಗೆ. ಸೊ ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವರು ಈಗ ನಾಲ್ಕನೇ ಸ್ಥಾನದಲ್ಲಿ ನಮ್ಗೆ ಕಾಣ ಸಿಗ್ತಾ ಇದಾರೆ. ಧ್ರುವಂತ್ ಅವರು ಜಾನ್ವಿ ಅವ್ರಿಗೆ ಅಷ್ಟೊಂದು ಡಿಫ್ರೆನ್ಸ್ ಏನಿಲ್ಲ, ಕೇವಲ zero point zero eight percent ಅಷ್ಟು ಡಿಫ್ರೆನ್ಸ್ ಇದೆ ಅಷ್ಟೇನೆ. ಸೊ ಧ್ರುವಂತ್ ಅವ್ರು ಫೋರ್ತ್ ಪೊಸಿಷನ್ ಅಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. ಧ್ರುವಂತ್ ಅವರಂತೂ ಈ ಒಂದು ಎಪಿಸೋಡ್ ನಲ್ಲಿ ನಾಮಿನೇಷನ್ ಆಗೋದು, ಎಲಿಮಿನೇಷನ್ ಆಗೋದು ತುಂಬಾ ಅಂದ್ರೆ ತುಂಬಾ ಡೌಟ್ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಟಾಪ್ ತ್ರೀ ಕಂಟೆಸ್ಟೆಂಟ್ ಗಳು ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತಾಗೋಯ್ತು ನಾನು ಹೇಳೋದು ರೀತಿಯಲ್ಲಿ, ಅಂಡ್ ನಿಮ್ಗೂ ಸಹ ಒಂದು ಕ್ಲಾರಿಟಿ ಇತ್ತು. ಈ ಟಾಪ್ ತ್ರೀ ಕಂಟೆಸ್ಟೆಂಟ್ ಗಳ ಮಧ್ಯೆನೆ ಬಿಗ್ ಫೈಟ್ ನಡೀತಾ ಇದೆ, ಭಾರಿ ಮಾರ್ಜಿನ್ಸ್ ಅಲ್ಲಿ ವೋಟಿಂಗ್ ನಡೀತಾ ಇದೆ. ಇಲ್ಲಿ ನಮ್ಗೆ ಥರ್ಡ್ ಪೊಸಿಷನ್ ಅಲ್ಲಿ ಕಾಣ್ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ ಕಾಣ್ ಸಿಗ್ತಾ ಇದಾರೆ. ಅಶ್ವಿನಿ ಗೌಡ ಅವ್ರಿಗೆ ಈ ಒಂದು ವಾರ ನಡೀತಾ ಇರೋಂತ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಿದೆ ಅಂದ್ರೆ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ನೈನ್ ಇದೆ. ಆಲ್ಮೋಸ್ಟ್ ನಾವು ಧ್ರುವಂತ್ ಅವ್ರಿಗೂ ಅಶ್ವಿನಿ ಅವ್ರಿಗೆ ನೋಡ್ಕೊಂಡ್ರೆ nine point two four percent ಅಷ್ಟು ಡಿಫ್ರೆಂಟ್ ಇದೆ. ಅಷ್ಟರ ಮಟ್ಟಿಗೆ ಟಾಪ್ ಪೊಸಿಷನ್ ಅಲ್ಲಿ ಇದ್ದಾರೆ ಇವಾಗ ಅಶ್ವಿನಿ ಅವ್ರು ಅಂತಾನೆ ಹೇಳ್ಬೋದು. ಅಂಡ್ ಕೊನೆಯಲ್ಲಿರುವಂತ ಫೈವ್ ಕಂಟೆಸ್ಟೆಂಟ್ಸ್ ಗೆ ಕಂಪೇರ್ ಮಾಡಿದ್ರೆ ಇವ್ರು ಜಂಪ್ ನೋಡಿ ಎಷ್ಟಾಯ್ತು, ನೈನ್ ಪಾಯಿಂಟ್ ಟೂ ಫೋರ್ ಅಂದ್ರೆ ತುಂಬಾ ಕಮ್ಮಿ ಆದಂತ ವೋಟಿಂಗ್ ಪರ್ಸೆಂಟೇಜಸ್ ಅಲ್ಲ, ಭಾರಿನೇ ವೋಟಿಂಗ್ ನಡೀತಾ ಇದೆ ಅಶ್ವಿನಿ ಅವ್ರಿಗೆ. ಎಸ್ಪೆಷಲಿ ಈ ಒಂದು ವಾರ ಅಶ್ವಿನಿ ಅವರ ಏನ್ ಇಮೇಜ್ ಇತ್ತು ತುಂಬಾ ನೆಗೆಟಿವ್ ಅಪ್ಪ, ಸುಮ್ ಸುಮ್ನೆ ಆಂಗರ್ ಮಾಡ್ಕೊಳ್ತಾರೆ, ಬೇರೆ ಕಂಟೆಸ್ಟೆಂಟ್ ಮೇಲೆ ದಬ್ಬಾಳೆ ಮಾಡ್ತಾರೆ, ಅದು ಇದು ಅಂತ ತುಂಬಾ ಅಂದ್ರೆ ತುಂಬಾ ಟರ್ನ್ ಅರೌಂಡ್ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಅಧಿಕವಾದಂತ ವೋಟಿಂಗ್ ಪರ್ಸೆಂಟೇಜ್ ಅಶ್ವಿನಿ ಅವ್ರಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಮನೆ ಉತ್ತಮ ಸಹ ಅಶ್ವಿನಿ ಅವರಿಗೆ ಸಿಕ್ತು. ಅಶ್ವಿನಿ ಅವರು ತೀರಾ ಫುಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದ್ದಾರೆ ಅಂದ್ರೆ ಚೇಂಜ್ ಆಗಿಲ್ಲ, ಅಲ್ಲಲ್ಲಿ ಕೆಲವೊಂದು ಅವ್ರ ರೆಗ್ಯುಲರ್ ಬಿಹೇವಿಯರ್ ಇದೆ. ಬಟ್ ಬಹುತೇಕ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಅವ್ರು ನೋಡ್ಕೊಂಡ್ರೆ ಹಿಂದಿನ ಎಪಿಸೋಡ್ ಗಳಲ್ಲಾಗಿರ್ಬೋದು, ವಾರಗಳಲ್ಲಾಗಿರ್ಬೋದು ಎಷ್ಟು ನೆಗೆಟಿವ್ ಕಾಣಿಸ್ತಾ ಇದ್ರು ಅಷ್ಟು ನೆಗೆಟಿವ್ ಆಗಿ ಕಾಣಸಿಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಆ ಒಂದು ಏಜ್ ಗೆ ತಕ್ಕಂಗೆ ಯಾವ ತರ ಇರ್ಬೇಕು, ಹೋರಾಟಗಾರ್ತಿಗೆ ಒಂದು ಮೆಚೂರ್ನೆಸ್ ಯಾವ ತರ ಇರ್ಬೇಕು, ಇಲ್ಲಾಂದ್ರೆ ಜಡ್ಜ್ಮೆಂಟ್ ತಗೊಳ್ಳೋವಾಗ ಬೇರೆ ಕಂಟೆಸ್ಟೆಂಟ್ ಮಾತನ್ನ ಯಾವ ತರ ಕೇಳ್ಬೇಕು, ಅದನ್ನ ಕೇಳೋದಕ್ಕೆ ಇಲ್ಲಿ ಎಲ್ಲೋ ಒಂದ್ ಚೂರು ಪ್ರಾರಂಭ ಮಾಡಿದಾರೆ. ಒಂದ್ ಸ್ವಲ್ಪ ಕ್ಲಾಸ್ ವರ್ಕೌಟ್ ಆಗಿದೆ ಸುದೀಪ್ ಸರ್ದು ಅಂತ ಹೇಳ್ಬೋದು ಈ ಒಂದು ವಿಚಾರದಲ್ಲಿ. ಸೊ ಅಶ್ವಿನಿ ಅವರು ಈ ಒಂದ್ ವಾರ ಯಾವುದೇ ಕಾರಣಕ್ಕೂ ಏನು ಎಲಿಮಿನೇಷನ್ ಆಗೋದಿಲ್ಲ. ಟಾಪ್ ತ್ರೀ ಪೊಸಿಷನ್ ಅಲ್ಲಿ ಹೋಗಿ ತುಂಬಾ ಅಂದ್ರೆ ತುಂಬಾ ಹೈಯೆಸ್ಟ್ ವೋಟಿಂಗ್ ನಿಂದ ಕುತ್ಕೊಂಡಿದ್ದಾರೆ. ಅಂಡ್ ಇಲ್ಲಿ ನಮ್ಗೆ ನಂತರದ ಸ್ಥಾನದಲ್ಲಿ ಸೆಕೆಂಡ್ ಪೊಸಿಷನ್ ಅಲ್ಲಿ ಕಾಣ್ ಸಿಗ್ತಾ ಇದ್ದಾರೆ ಯಾರಪ್ಪ ಅಂದ್ರೆ ರಘು ಅವರು. ರಘು ಅವ್ರಿಗೆ ಈ ಒಂದು ವಾರ ಭರ್ಜರಿ ಆದಂತ ವೋಟಿಂಗ್ ಬೀಳ್ತಾ ಇದೆ ಅಂತ ಹೇಳ್ಬೋದು. ಅವ್ರಿಗೆ ಆದಂತ ಸಪರೇಟ್ ಆದಂತ ಫ್ಯಾನ್ ಬೇಸ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅದು ಇಲ್ಲಿ ಗಿಲ್ಲಿ ಅವರ ನಾಮಿನೇಷನ್ ಇಲ್ಲದೆ ಇರೋದ್ರಿಂದ ಗಿಲ್ಲಿ ಅವರ ಅಭಿಮಾನಿಗಳು ಸಹ ರಘು ಅವ್ರಿಗೆ ವೋಟ್ ಮಾಡಿರುವಂತ ಸಂಭವ ಇದೆ. ಬಟ್ ಎಲ್ಲೋ ಒಂದ್ ಕಡೆ ರಘು ಅವ್ರ ವಿಚಾರ ಇಂಡಿವಿಜುವಲ್ ಅಂತ ವಿಚಾರ ತಗೊಂಡ್ರೆ ರಘು ಅವ್ರು ಎಕ್ಸಲೆಂಟ್ ಆಗಿ ಅವ್ರದೇ ಆದಂತಹ ಒಂದು ಇಮೇಜ್ ನ ಕ್ರಿಯೇಟ್ ಮಾಡ್ಕೊಳ್ತಾ ಇದಾರೆ. ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಜನಗಳ ಪೈಕಿ ಒಂದು ಸ್ವಲ್ಪ ಮೆಚ್ಯೂರ್ಡ್ ಆಗಿ ಕಾಮ್ ಆಗಿರುವಂತ ವ್ಯಕ್ತಿ ಆಗಿರ್ಬೋದು. ಗೇಮ್ ನ ವಿಚಾರ ಅಂತ ಬಂದಾಗ ಪ್ರತಿಯೊಂದು ಗೇಮ್ ನಲ್ಲೂ ತಮ್ಮ ಎಫರ್ಟ್ಸ್ ನ ಮೂಲಕ ಜನಗಳ ಮೆಚ್ಚುಗೆ ಪಡ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ರಘು ಅವರಿಗೆ ಈ ಒಂದು ವಾರ ಬಂದಿರುವಂತ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಪ್ಪ ಅಂದ್ರೆ twenty four point two percent two seven percent ಬಂದಿದೆ.
ಅಂಡ್ ಇಲ್ಲಿ ಅಶ್ವಿನಿ ಅವ್ರಿಗೆ ರಘು ಅವ್ರಿಗೆ ನಾವು ನೋಡ್ಕೊಂಡ್ರೆ almost seven point zero eight percent ಅಷ್ಟು ಡಿಫರೆನ್ಸ್ ಇದೆ. ಇಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಬಿಗ್ ಮಾರ್ಜಿನ್ ಇಂದಾನೆ ರಘು ಅವರು ಸೈಡ್ ಹಾಕ್ಬಿಟ್ಟು ಎರಡನೇ ಪೊಸಿಷನ್ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಕೇವಲ ಒನ್ ಪರ್ಸೆಂಟ್ ಮಾರ್ಜಿನ್ ಇದ್ರೆ ಸಹ ನಾವು ಏ, ತುಂಬಾ ಮಾರ್ಜಿನ್ ಆಗುದು, ಒನ್ ಪರ್ಸೆಂಟ್ ಅಂದ್ರೆ ಕಮ್ಮಿ ಅಲ್ಲ ಗುರು ಅಂತ ಮಾತಾಡ್ತೀವಿ. ಇಲ್ಲಿ ಯಾವ ತರ ಆಗಿದೆ ಈ ಒಂದು ವಾರದ ವೋಟಿಂಗ್ ಪರ್ಸೆಂಟೇಜ್ ಅಂದ್ರೆ ಟಾಪ್ ತ್ರೀ ಕಂಟೆಸ್ಟೆಂಟ್ ಗಳು ಕೊನೆಲಿಂದ ಫೈವ್ ಕಂಟೆಸ್ಟೆಂಟ್ ಗಳನ್ನ ಹತ್ರ ಸಹ ಸೇರ್ಸಕ್ ಬಿಟ್ಟಿಲ್ಲ, ಅಷ್ಟರ ಮಟ್ಟಿಗೆ ವೋಟಿಂಗ್ ನಡೀತಾ ಇದೆ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಈ ಒಂದು ನಾಮಿನೇಷನ್ ಅಲ್ಲಿ ಕೆಲವೊಂದು ಜನಗಳಿಗೆ ಇಷ್ಟ ಆಗಿರುವಂತ ಬಿಗ್ ನೇಮ್ಸ್ ಸಹ ಇಲ್ಲ. ಸೊ ಧನುಷ್ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಕೆಲವೊಂದು ಕಂಟೆಸ್ಟೆಂಟ್ ಗಳು ಇಲ್ಲದೆ ಇರೋದ್ರಿಂದ ಅವರ ಅಭಿಮಾನಿಗಳ ಓಟುಗಳು ಸಹ ಬೇರೆ ಸೆಕೆಂಡ್ ಆಪ್ಷನ್. ನನಗೆ ಗಿಲ್ಲಿ ಬಿಟ್ರೆ ಇವ್ರ ಇಷ್ಟನಪ್ಪ, ಧನುಷ್ ಬಿಟ್ರೆ ನನ್ಗೆ ಇವ್ರ ಇಷ್ಟನಪ್ಪ, ಕಾವ್ಯ ಬಿಟ್ರೆ ನನ್ಗೆ ಇವ್ರ ಇಷ್ಟನಪ್ಪ, ಸ್ಪಂದನ ಬಿಟ್ರೆ ನನ್ಗೆ ಇವ್ರ ಇಷ್ಟನಪ್ಪ ಅಂತ ಇರ್ತಾರಲ್ಲ. ಸೊ ಅಂತ ಕಂಟೆಸ್ಟ್ ಅಂತ ಅಭಿಮಾನಿಗಳ ವೋಟಿಂಗ್ ಪರ್ಸೆಂಟ್ ಸಹ ಇಲ್ಲಿ ತುಂಬಾ ಅಂದ್ರೆ ತುಂಬಾ ವ್ಯಾಲಿಡ್ ಆಗುತ್ತೆ. ಸೊ ಅದರ ವಿಚಾರದಲ್ಲಿ ಇಲ್ಲಿ ರಘು ಅವರು ತುಂಬಾ ಅಂದ್ರೆ ತುಂಬಾ ಅಧಿಕವಾದಂತ ವೋಟಿಂಗ್ ಪರ್ಸೆಂಟೇಜ್ ತಗೊಂಡಿದ್ದಾರೆ ಅಂತ ಹೇಳ್ಬೋದು. Almost twenty four point two percent two seven percent ಅಂದ್ರೆ ತುಂಬಾ ತುಂಬಾ ಅಧಿಕವಾದಂತ ವೋಟಿಂಗ್ ಪರ್ಸೆಂಟೇಜ್. ಅಂಡ್ ಇಲ್ಲಿ ನಮ್ಗೆ ಟಾಪ್ ಒನ್ ಅಲ್ಲಿ ಕಾಣ್ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಅವ್ರು ಕಾಣ್ ಸಿಗ್ತಾ ಇದಾರೆ. ರಕ್ಷಿತಾ ಶೆಟ್ಟಿ ಅವ್ರಿಗೆ ಏನಪ್ಪಾ ಇಲ್ಲಿ ವಿಚಾರ ಅಂದ್ರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಲೇಡೀಸ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಕನೆಕ್ಟ್ ಆಗ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಫ್ಯಾಮಿಲಿ ಆಡಿಯನ್ಸ್ ನ ವೋಟ್ಸ್ ಆಗಿರ್ಬೋದು, ಲೇಡೀಸ್ ನ ವೋಟ್ಸ್ ಆಗಿರ್ಬೋದು ತುಂಬಾ ಮುಖ್ಯವಾಗ್ತಾ ಹೋಗ್ತದೆ. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು almost twenty six point two seven voting percent ನ ಮೂಲಕ ಟಾಪ್ ಪೊಸಿಷನ್ ಅಲ್ಲಿ ಕುತ್ಕೊಂಡಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿ ಈ ಒಂದು ವಾರ ನಡೆದಂತ ವೋಟಿಂಗ್ ಇದರಲ್ಲಿ ಟಾಪ್ ಒನ್ ಅಲ್ಲಿ ಇರೋದ್ರಿಂದ ಸೊ ರಕ್ಷಿತಾ ಶೆಟ್ಟಿ ಯಾವ್ದೇ ಕಾರಣಕ್ಕೂ ಎಲಿಮಿನೇಷನ್ ಆಗೋದಿಲ್ಲ. ಅಂಡ್ ರಘು ಅವರಿಗೆ ರಕ್ಷಿತಾ ಅವ್ರಿಗೆ ಇಲ್ಲಿ ನೋಡ್ಕೊಂಡ್ರೆ ಆಲ್ಮೋಸ್ಟ್ ಟೂ ಪರ್ಸೆಂಟ್ ಅಷ್ಟು ಇಲ್ಲಿ ಮಾರ್ಜಿನ್ ಇದೆ. ಸೊ ಎಲ್ಲೋ ಒಂದ್ ಕಡೆ ರಘು ಅವ್ರಿಗೆ ಅಧಿಕವಾಗಿ ವೋಟಿಂಗ್ ಆದ್ರೂ ಸಹ ರಕ್ಷಿತಾ ಶೆಟ್ಟಿ ಅವರು ಆ ಒಂದು ವೋಟಿಂಗ್ ಪರ್ಸೆಂಟೇಜ್ ನ ದಾಟ್ಬಿಟ್ಟು ಟಾಪ್ ಒನ್ ಅಲ್ಲಿ ಇದ್ದಾರೆ. ಅಂಡ್ ಇಲ್ಲಿ ಯಾಕೆ ಮುಖ್ಯವಾಗ್ತದೆ ಆ ಏನು ಫ್ಯಾಮಿಲಿ ಆಡಿಯನ್ಸ್ ನ ಓಟು ಅನ್ನೋದಕ್ಕೆ ಇದೇ ಮುಖ್ಯವಾದಂತ ಕಾರಣ. ನಾವು ಜನರಲ್ ಆದಂತ ಆಡಿಯನ್ಸಸ್ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ ಪೇಜಸ್ ಕ್ರಿಯೇಟ್ ಮಾಡ್ಕೊಂಡು ನಮ್ಮ ಫೇವ್ರೇಟ್ ಆಗ ಇದು ಕಂಟೆಸ್ಟೆಂಟ್ ಹಿಂಗೆ ಹಂಗೆ ಹಂಗೆ ಮಾತಾಡ್ತಾ ಇರ್ತೀವಿ. ಅವರ ಒಂದು ವೋಟಿಂಗ್ ಪರ್ಸೆಂಟೇಜ್ ಸೋಷಿಯಲ್ ಮೀಡಿಯಾದ ಮಟ್ಟಿಗೆ ಇರ್ತದೆ. ಬಟ್ ಫ್ಯಾಮಿಲಿ ಆಡಿಯನ್ಸ್ ಅನ್ನೋ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕಾದ್ರೆ ಒಬ್ಬರ ಅಭಿಪ್ರಾಯದ ಪ್ರಕಾರ ಮನೆಯಲ್ಲಿ ಯಾರಾದ್ರೂ ಇಲ್ಲ ಮದರೋ ಇಲ್ಲ ತಂಗಿನೋ ಇಲ್ಲ ವೈಫೋ ಒಂದು ಕಂಟೆಸ್ಟೆಂಟ್ ನ ಇಷ್ಟಪಟ್ಟಿದ್ದಾರೆ ಅಂದ್ರೆ ಅವ್ರ ಏನ್ ಮಾಡ್ತಾರೆ ಅಂದ್ರೆ ಮನೇಲಿರುವಂತ ಐದು ಕಂಟೆಸ್ಟೆಂಟ್ ಗಳ ಹತ್ರ ಸಹ ಒಂದೇ ಕಂಟೆಸ್ಟೆಂಟ್ ವೋಟ್ ಮಾಡಿಸ್ತಾರೆ. ಅವ್ರಿಗೆ ಇಷ್ಟ ಇದ್ರು ಇಲ್ಲ ಅಂದ್ರೆ ಇಲ್ಲ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನೀನ್ ಡೌನ್ಲೋಡ್ ಮಾಡ್ಕೆ ಆಪ್ ವೋಟ್ ಹಾಕೋ ನಿನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಹೇಳ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಫ್ಯಾಮಿಲಿ ಆಡಿಯನ್ಸ್ ಅನ್ನೋದು ತುಂಬಾ ಮುಖ್ಯವಾಗ್ತಾ ಹೋಗ್ತದೆ. ಸೊ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಈಗ ಟಾಪ್ ಒನ್ ಅಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇದ್ದಾರೆ. ಇದು ಈ ಒಂದು ವಾರ ನಡೆದಂತ ವೋಟಿಂಗ್ ನ ಪ್ರೋಸೆಸ್ ನಲ್ಲಿ ಬಂದಿರುವಂತ ವೋಟಿಂಗ್ ಪರ್ಸೆಂಟೇಜಸ್. ಸೊ ಈ ಒಂದು ವಾರ ರಾಶಿಕಾ ಅವರಾಗಿರ್ಬೋದು, ರಿಷಾ ಆಗಿರ್ಬೋದು, ಕಾಕ್ರೋಚ್ ಸುಧಿ ಅವರು ಆಗಿರ್ಬೋದು, ಮೂವರಲ್ಲಿ ಯಾರ್ ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು. ಅಂಡ್ ಇಲ್ಲಿ ಧ್ರುವಂತರು ಮತ್ತೆ ಜಾನ್ವಿ ಅವರಿಗೆ ನಮ್ಗೆ ಸ್ವಲ್ಪ ಅವ್ರ ಮೂವರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ವೋಟಿಂಗ್ ಪರ್ಸೆಂಟ್ ಜಾಸ್ತಿನೇ ಬಂದಿದೆ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಕೊನೆಯದಲ್ಲಿರುವಂತ ತ್ರೀ ಕಂಟೆಸ್ಟೆಂಟ್ಸ್ ಇವರನ್ನ ಇವರಲ್ಲಿ ಯಾರು ಎಲಿಮಿನೇಷನ್ ಆಗ್ಬೋದು ಅಂಡ್ ನಿಮಗೆ ಈ ಒಂದು ವೋಟಿಂಗ್ ಪರ್ಸೆಂಟೇಜ್ ನ ಕುರಿತಾಗಿ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಇಲ್ಲ ಅಂದ್ರೆ ರಾಂಗ್ ಆಗಿದೆಯಪ್ಪ ಇನ್ ಸ್ವಲ್ಪ ನಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ವೋಟ್ಸ್ ಬರ್ಬೇಕಾಯ್ತು ಎಲ್ಲೊಂದ್ ಕಡೆ ಜನಗಳಿಗೆ ಅವ್ರ ಅರ್ಥ ಆಗ್ತಾ ಇಲ್ಲ ಇಲ್ಲ ಬಿಗ್ ಬಾಸ್ ಅವರೇ ಒಂದ್ ರೀತಿ ನಮ್ಮ ಕಂಟೆಸ್ಟೆಂಟ್ ನೆಗೆಟಿವ್ ಆಗಿ ತೋರಿಸ್ಬಿಡ್ತಾ ಇದಾರೆ ನಮ್ ನೆಗೆಟಿವ್ ಆಗಿ ತೋರಿಸ್ತಾ ಇರೋದ್ರಿಂದ ನಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ಸರಿಯಾದಂತ ರೀತಿ ರೀಚ್ ಸಿಗ್ತಾ ಇಲ್ಲ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು ವೋಟಿಂಗ್ ಪರ್ಸೆಂಟೇಜ್ ನ ಅಪ್ಡೇಟ್ ಗೋಸ್ಕರ ಆಗಿರ್ಬೋದು ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು ಅಂಡ್ ಎಪಿಸೋಡ್ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you ಧನ್ಯವಾದಗಳು.